Puneeth ನನ್ನ ಅವರ ಪರಿಚಯ ಆಗೋಕ್ಕಿಂತ ಮುಂಚೆ ಅವರ ಅಣ್ಣ ಶಿವಣ್ಣ ಅವರು, ಅವ್ರಿಗೆಲ್ಲರದ್ದು ಇಡೀ ಅವ್ರ ಮನೆತನದ ಎಲ್ಲ ಪರಿಚಯ ಇತ್ತು ನನಗೆ. ಎಕ್ಸೆಪ್ಟ್ ರಾಜ್ಕುಮಾರ್ ಅವ್ರ ಜೊತೆ ಏನು ಮಾಡಲಿಲ್ಲ ಅಷ್ಟೇ, ವಿಷ್ಣುನ ಕೂಡ ಮಾಡಿದೆ. ಅದ್ರ ಜೊತೆಗೆ ಒಂದಿಷ್ಟು ನಾನು ಕರ್ನಾಟಕದ ಕನ್ನಡ ಚಿತ್ರರಂಗದ ಕೆಲವು ಹೀರೋಗಳ ಜೊತೆಗೆ ಪಾತ್ರ ಮಾಡಿದ್ದೇನೆ ರೀ. ಅದರ ಅಜಯ್ ರಾವು, ಆ ನಂತರ ನಮ್ಮ ದುನಿಯಾ ವಿಜಿ, ಆ ನಂತರ ನಮ್ಮ ಯಾರು ದರ್ಶನ್ನು, ಆ ನಂತರ ಏನು ಟೋಟಲಿ ಹೊಸ ಹುಡುಗರು ಶಿವಣ್ಣನ ಜೊತೆಗೆ, ಶಿವಣ್ಣನ ಜೊತೆಗೆ ಪುನೀತ್. ಪುನೀತ್ ಯಾವಾಗ ನನಗೆ ಇದು ಆಯ್ತಂತಂದರೆ, ಪುನೀತ್ ಅವರ ಆತ್ಮೀಯತೆ ಇದ್ದರೂ ಕೂಡ ರಾಜ್ ಸಿನಿಮಾದಲ್ಲಿ ನಮ್ಮ ಪ್ರೇಮ್ ಅವರು ಒಂದೇ ಒಂದು ಸೀನ್ನಲ್ಲಿ ನನಗೆ ಪಾತ್ರ ಕೊಟ್ಟರು ರೀ. ಅದೇನಿಲ್ಲ ಅಂದರೆ ಜೈಲಿನಲ್ಲಿ. ಆವಾಗ ರಾಜ್ ನಂಟು ನನಗೆ ಬಳಸ್ಕೊಳಕ್ಕಾಗಲಿಲ್ಲ. ಹಂಗೆ ಹುಡುಗರು ಸಿನಿಮಾ ಆರಂಭ ಆಯಿತು. ಆ ಹುಡುಗರು ಸಿನಿಮಾದಲ್ಲಿ ನನ್ನನ್ನು ಪಾತ್ರ ಕೇಳಿದರು ಆ ರಾಜ್ ಸಂಸ್ಥೆ. ನಾನು ಮಾಡ್ತೇನೆ ರೀ ಅಂದು ಸಿನಿಮಾ ಮಾಡಿದೆ ರೀ ರಾ ಪುನೀತ್ ಅವ್ರ ಜೊತೆ. ಒಂದು ಮಾತು ಹೇಳ್ತೇನೆ, ಅವರು ನಟರು ಅನ್ನೋದಕ್ಕಿಂತ ಬಹಳ ಆತ್ಮೀಯ ಸ್ನೇಹಿತರು ಅನ್ನೋಕ್ಕೆ ಅಡ್ಡಿ ಇಲ್ಲ ರೀ. ಯಾಕಂದರೆ ಅವರಿಗೆ ಗೌರವ ಯಾರಿಗೆ ಯಾವ ಥರ ಕೊಡೋದು ಅಂತಕ್ಕಂಥದ್ದು ಇಡೀ ಅವ್ರ ಮನೆತನಕ ಗೊತ್ತಿದೆ ರೀ. ಎಲ್ಲರೂ ಗೌರವಯುತವಾಗಿ ನಡ್ಕೊಳ್ತಕ್ಕಂಥ ರೀತಿ ನಿಜವಾಗಲೂ ಮೆಚ್ಚತಕ್ಕಂಥದ್ದು. ಶಿವಣ್ಣ ಆಗಲಿ, ರಾಘಣ್ಣ ಆಗಲಿ, ಪುನೀತ್ ಆಗಲಿ, ನನ್ನನ್ನು ಪುನೀತ್ ಅಂತೂ ನನ್ನ ನೋಡಿದ ತಕ್ಷಣ ಟಕ್ಕಂತ ಕಾಲಿಗೆ ನಮಸ್ಕಾರ ಮಾಡ್ತಿದ್ರು. ಅಷ್ಟು ಗೌರವ ಕೊಡ್ತಕ್ಕಂಥ ವ್ಯಕ್ತಿ ಪುನೀತ್. ಮತ್ತು ಇನ್ನೊಂದು, ಅವರು ಕೊಟ್ಟ ಮಾತನ್ನು ತಪ್ಪುವುದಿಲ್ಲ ಅಂತಕ್ಕಂಥದ್ದು ಒಂದು ಉದಾಹರಣೆ. ಏನಂತಂದರೆ ರೀ, ನಾನು ಈ ಕಾರ್ಯಕ್ರಮದ ಜೊತೆಗೆ ಈ ಪಾತ್ರಗಳ ಜೊತೆಗೆ ನನ್ನ ಮಕ್ಕಳಿಗೆ ಒಂದು ಸ್ಕೂಲ್ ತೆಗಿಬೇಕು ಅಂತ ಹೇಳಿ ರಜತ್ ಕಲಾಕುಟೀರ ಅಂಥೇಳಿ ಒಂದು ಸ್ಕೂಲ್ ಮಾಡಿದೆ ರೀ. ಆ ಸ್ಕೂಲ್ಗೆ ಒಮ್ಮೆಲೆ ಯಾವುದು ಸ್ಕೂಲು ದೊಡ್ಡದಾಗೋದಿಲ್ಲ ರೀ, ಎಲ್ಲರ ಸಹಕಾರ ಬೇಕೇ ಬೇಕು. ಎಲ್ಲರ ಸಹಕಾರ ಪಡೀಲಿಕ್ಕೆ ನಾನು ವಿವಿಧ ಸಂಘಗಳ ಜೊತೆಗೆ, ವಿವಿಧ ಜನಗಳ ಜೊತೆಗೆ ಒಂದಿಷ್ಟು ಕಾರ್ಯಕ್ರಮದ ಮೂಲಕ ಹಾಗೆ ಸಹಕಾರ ಕೇಳ್ತಾ ಕೇಳ್ತಾ ಹೋಗುವಾಗ ನನ್ನ ಆತ್ಮೀಯ ಚಂದ್ರು ಒಂದು ಬಾರಿ ಪುನೀತ್ ಅವ್ರ ಮನೆ ಮನೆಗೆ ಯಾಕೆ ಹೋಗಬಾರ್ದು ಅಂತೇಳಿ ನನ್ನನ್ನು ಕರ್ಕೊಂಡು ಪುನೀತ್ ಮನೆಗೆ ಹೋದೆವು. ಚಂದ್ರನ ಜೊತೆಗೆ ಅವರ ಅರ್ಧಾಂಗಿ ಕೂಡ ಬಂದಿದ್ದರು. ಒಂದಿಷ್ಟು ಮೂರ್ನಾಲ್ಕು ನಮ್ಮ ನಿಯಮ ಮಂಜು ಎಲ್ಲ ಒಂದು ಮೂರ್ನಾಲ್ಕು ಜನ ಹೋಗಿದ್ದೇವೆ ರೀ. ಆವಾಗ ಪುನೀತ್ ಅವರು ನಿಜವಾಗ್ಲೂ ನೋಡಿದ ತಕ್ಷಣ ಟಕ್ ಅಂತ ಬರೆದ್ಬಿಟ್ರು. ಆನಂತರ ಅವರು ಇದನ್ನು ಕಳಿಸಿದ್ರು ಅವರು ಅಮೌಂಟನ್ನು. ಅವ್ರಿಗೆ ಮಾತು ಎಷ್ಟು ಕೊಟ್ಟಿರ್ತಕ್ಕಂಥ ಮಾತನ್ನು ಉಳಿಸ್ಕೊಳ್ತಕ್ಕಂಥ ತಾಕತ್ತಿದೆ ಅನ್ನೋದನ್ನು ನಾನೇನು ಹೇಳಬೇಕಾಗಿಲ್ಲ. ಯಾಕಂದ್ರೆ ನನಗೆ ಗೊತ್ತಿಲ್ಲದೆ ಅವ್ರು ಕಳಿಸಿದ್ರು. ಅವರು ಅವ್ರು ಏನು ಬರೆದಿದ್ರು ಅದನ್ನು ನಮ್ಮ ಹುಡುಗರು ಹೋಗಿ ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದರು. ಆವಾಗ ನನಗೆ ಓ ಪುನೀತ್ ಅವರಿಂದ ಹಿಂಗೆ ಬಂದಿದೆ ಅಂತ ಗೊತ್ತಾಯಿತು. ಹೀಗಾಗಿ ಈ ಕೊಡುವ ತಗೊಳ್ಳುವ ವ್ಯವಹಾರದಲ್ಲಿ ಕರ್ನಾಟಕದಲ್ಲಿ ಸಿಕ್ಕಾಪಟ್ಟೆ ಪ್ರಸಿದ್ಧ ಅಂತಕ್ಕಂಥ ಹೆಸರು ಪುನೀತ್ ಅವರು ಹೋದ ನಂತರ ಹೆಚ್ಚು ಗೊತ್ತಾಯಿತು. ಪುನೀತ್ ಅವರು ಇಷ್ಟು ಬೇಗ ನಮ್ಮನ್ನು ಅಗಲಿ ಹೋಗ್ತಾರಂತೇಳಿ ನನಗೇನು ಅನಿಸಿರಲಿಲ್ಲ ರೀ. ಅದೇನೇನೋ ಅನ್ನದ ಋಣ, ಇವತ್ತಿನ ಈ ಭೂಮಿ ಋಣ ಈ ಎಲ್ಲಿ ತನಕ ಇರುತ್ತೋ ಅಲ್ಲಿ ತನಕ ನಮ್ಮ ಜೊತೆ ಇರ್ತಾರೆ. ಅಂದರೆ ಒಬ್ಬ ಒಳ್ಳೆಯ ವ್ಯಕ್ತಿ, ಸಾಮಾಜಿಕ ಕಳಕಳಿ ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿ, ಸಮಾಜಕ್ಕೆ ಒಂದಿಷ್ಟು ಒಳಿತನ್ನು ಮಾಡ್ತಕ್ಕಂಥ ವ್ಯಕ್ತಿ ಸಿಗೋದು ಭಾಳ ಕಷ್ಟ ರೀ. ಅದರಲ್ಲಿ ಹೆಸರು ಮಾಡಿರ್ತಕ್ಕಂಥವ್ರು ಈ ಎಲ್ಲ ಕೆಲಸ ಮಾಡ್ತಾರೆ ಅಂತ ನನಗೇನು ಅನಿಸೋದಿಲ್ಲ ರೀ. ಆದರೆ ಪುನೀತ್ನಲ್ಲಿ ಆ ಆ ಎಲ್ಲವ ರೂಪಗಳನ್ನ ಕಂಡೇರಿ, ಜೊತೆಗೆ ಅನುಭವಿಸಿರ್ತಕ್ಕಂಥ ವ್ಯಕ್ತಿ. ಹೀಗಾಗಿ ನನಗೆ ಈ ಚಿತ್ರರಂಗದಲ್ಲಿ ನಟ ಅನ್ನೋದಕ್ಕಿಂತ ಪುನೀತ ಬಹಳ ಆತ್ಮೀಯರಾಗಿ ಕಂಡಿರ್ತಕ್ಕಂಥ ಒಂದು ಅನುಭವ ನನಗಾಗಿರ್ತಕ್ಕಂಥದ್ದು. ಜೊತೆಗೆ ಹಂಗೆ ಎಲ್ಲ ಸಿನಿಮಾ ನಟರು, ಸಿನಿಮಾ ನಿರ್ಮಾಪಕರು, ಸಿನಿಮಾ ಜಗತ್ತು ನಾನು ಹತ್ತಿರ ಇದ್ದರೂ ಕೂಡ ಅದರ ಅದನ್ನು ಅದನ್ನು ಹೆಚ್ಚು ಹಚ್ಕೊಳ್ಳಿಲ್ಲ. ಕಾರಣ ಏನಂತಂದರೆ ನಾನೊಬ್ಬ ಜಾನಪದ ಹಾಡುಗಾರ, ಜನಪದವನ್ನೇ ಬಳಸಬೇಕು, ಜನಪದವನ್ನೇ ಬೆಳೆಸಬೇಕು ಅಂತಕ್ಕಂಥ ವ್ಯಕ್ತಿ. ಹೀಗಾಗಿ ಆ ಜಾನಪದ ಕಡೆಗೆ ಹೆಚ್ಚು ಹೆಚ್ಚು ಮನಸ್ಸು ಕೊಟ್ಟು ನಾನು ಕಾರ್ಯಕ್ರಮಗಳ ಕಡೆಗೆ ಹೆಚ್ಚು ಒತ್ತು ಕೊಟ್ಟು ನಡೀತಕ್ಕಂಥ ವ್ಯಕ್ತಿ. ಈಗ ಈಗಾಗಲೇ ಹದಿನಾರು ಸಾವಿರ ಕಾರ್ಯಕ್ರಮಗಳನ್ನ ಮಾಡಿದ್ದೇನೆ ರೀ. ಅದರಲ್ಲಿ ಹದಿಮೂರು ಸಾವಿರ ನನ್ನ ವೈಯಕ್ತಿಕ ಕಾರ್ಯಕ್ರಮ, ಇನ್ನು ಮೂರು ಸಾವಿರ ಬೇರೆಯವ್ರ ಜೊತೆಗೆ ಮಿಂಗಲ್ ಆಗಿ ಮಾಡಿರ್ತಕ್ಕಂಥ, ಬೇರೆಯವರ ವೇದಿಕೆಯಲ್ಲಿ ನಾನು ಹೋಗಿ ಕೂತಿರ್ತಕ್ಕಂಥ ಕಾರ್ಯಕ್ರಮ. ಹೀಗಾಗಿ ಹದಿಮೂರು ಸಾವಿರಗಳ ಮೇಲೆ ನನ್ನ ಸ್ವಂತದ ಕಾರ್ಯಕ್ರಮ, ನಾನು ನನ್ನ ತಂಡ ಸಮಗ್ರ ಕರ್ನಾಟಕ ಜೊತೆಗೆ ಬೇರೆ ರಾಜ್ಯ, ಬೇರೆ ದೇಶ, ಹೀಗಾಗಿ ಹದಿಮೂರುವರೆ ಸಾವಿರ ಕಾರ್ಯಕ್ರಮ ಸ್ವಂತದ್ದು, ಮತ್ತು ಇದು ಹದಿನಾರು ಸಾವಿರ ಕಾರ್ಯಕ್ರಮ ಜೊತೆಯಾಗಿ ಮಾಡಿರ್ತಕ್ಕಂಥ ಇಲ್ಲಿ ತನಕ ಇಲ್ಲಿ ತನಕ ನನ್ನ ಕಾರ್ಯಕ್ರಮಗಳನ್ನು ಇನ್ನೂ ತನಕ ಜನ ಐವತ್ತೈದು ವರ್ಷದಿಂದ, ಅಂದರೆ ಅರವತ್ತೊಂಬತ್ತರಿಂದ ನಾನು ಹಾಡಲಿಕ್ಕೆ ಶುರು ಮಾಡಿದೆ ರೀ. ಕಮರ್ಷಿಯಲ್ ಹಾಡುಗಾರ. ಮೊದಲನೇ ಕಾ ಹಾ ಕಾರ್ಯಕ್ರಮಕ್ಕೆ ಒಂದು ಮುನ್ನೂರು ರೂಪಾಯಿನ ತೊಗೊಂಡಿದ್ದೆ ರೀ ನಾನು ರಬಕವಿಯಲ್ಲಿ. ಅಂದಿನಿಂದ ಬೆಂಗಳೂರಿನ ಇಂದಿನ ಕಾರ್ಯಕ್ರಮಗಳ ತನಕ ಜನ ಅಷ್ಟೇ ಪ್ರೀತಿಯಿಂದ ನನ್ನ ಹಾಡುಗಳನ್ನು ಕೇಳ್ತಾರೆ, ಅಷ್ಟೇ ಪ್ರೀತಿಯಿಂದ ನನಗೆ ಗೌರವ ಗೌರವ ಕೊಡ್ತಾರೆ. ಹೀಗಾಗಿ ಕರ್ನಾಟಕದ ಸಮಸ್ತರಿಗೆ ಈ ಜನಪದ ಹಾಡುಗಾರನ ಅನಂತ ಹೃತ್ಪೂರ್ವಕ ಧನ್ಯವಾದಗಳನ್ನ ಸಲ್ಲಿಸಲಿಕ್ಕೆ ನಾ ನಾನು ಪ್ರಯತ್ನ ಮಾಡ್ತೇನೆ.